ಉದ್ದು ಬೆಳೆ ಹಾನಿ ಪರಿಹಾರಕ್ಕೆ ರೈತ ಸಂಘ ಒತ್ತಾಯ. ಹೌದು ವೀಕ್ಷಕರೇ, ಚಿತ್ತಾಪುರ ತಾಲೂಕಿನ ಬಂಕಲಗಿ ಗ್ರಾಮದಲ್ಲಿ ಅತಿವೃಷ್ಟಿಯಿಂದ ಉದ್ದು ಬೆಳೆ ಸಂಪೂರ್ಣ ನೆಲೆ ಕಚ್ಚಿ ರೈತರು ತೀವ್ರ ಸಂಕಷ್ಟದಲ್ಲಿದ್ದು, ಬೆಳೆ ಕಳೆದುಕೊಂಡ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಒತ್ತಾಯಿಸಿದರು. ಈಗಾಗಲೇ ಸಂಕಷ್ಟಕ್ಕೆ ಸಿಲುಕಿದ ರೈತರಿಗೆ ಕನಿಷ್ಠ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಕೇಂದ್ರ ರಾಜ್ಯ ಸರ್ಕಾರ ನೀಡಬೇಕು ಎಂದು ಆಗ್ರಹಿಸಿದರು. ಅದರ ಒಂದು ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಇವತ್ತೇಸು ನಾವು ಎಲ್ಲ ರೈತರ ಜಮೀನುಗಳಿಗೆ ಆ, ನಷ್ಟವನ್ನು ಆ, ನೋಡಿ ಎಲ್ಲ ಕ್ಷೇತ್ರವನ್ನು ವೀಕ್ಷಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಉಬ್ಬಿ ಮಳೆ ಸತತವಾಗಿ ಒಂದು ಹತ್ತು ಹದಿನೈದು ದಿವಸ ಸತತವಾಗಿ ದುಡು ಸುರಿದು ಆ, ಉದ್ದಾಗಿ ಉದ್ದಿನ ಬೆಳೆ ಆಗಿರ್ಬೋದು, ಹೆಸರಿನ ಬೆಳೆ ಆಗಿರ್ಬೋದು, ತೊಗರಿ ಬೆಳೆ ಆಗಿರ್ಬೋದು, ವಿಶೇಷವಾಗಿ ತೊಗರಿ, ಆ, ಹೆಸರು ಉದ್ದು ಒಂದು ಕಟಾವಿಗೆ ಬಂದಿರತಕ್ಕಂಥ ಸನ್ನಿವೇಶದಲ್ಲಿ ಅತಿವೃಷ್ಟಿಯಿಂದ ಮೊಳಕೆ ಒಡೆದು ಇವತ್ತು ರೈತ ಸಾಯುವಂಥ ಪರಿಸ್ಥಿತಿಯಲ್ಲಿದ್ದಾನೆ. ಇಷ್ಟಾದರೂ ಕೂಡ ಒಂದು ಕಂದಾಯ ಇಲಾಖೆ ಆಗಿರ್ಬೋದು, ಕೃಷಿ ಅಧಿಕಾರ ಆಗಿರ್ಬೋದು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರು ಕೂಡ ಒಂದು ರೈತರ ಜಮೀನುಗಳಿಗೆ ವೀಕ್ಷಣೆ ಮಾಡಿ ರೈತ ಸಂಕಷ್ಟದಲ್ಲಿ ಇದ್ದಾನ ಅನ್ನತಕ್ಕಂಥ ಒಂದು ಒಂದು ತೋರಿಕೆಗಾದರೂ ಯಾರು ಬಂದಿಲ್ಲ. ಇಷ್ಟು ಆದರೂ ಕೂಡ ನಾವು ಈ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ನಾವು ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, ರಾಜ್ಯ ಸರ್ಕಾರಕ್ಕಾಗಿರ್ಬೋದು ನಾವು ಒತ್ತಾಯಿಸ್ತೇವೆ. ಏನು ಆ, ನಾವು ರೈತರು ಆ, ಬಿತ್ತನೆಯಿಂದ ಹಿಡ್ಕೊಂಡು ಒಂದು ಕೀಟನಾಶಕ ಔಷಧಿಯಿಂದ ಹಿಡ್ಕೊಂಡು ಎಷ್ಟೆಲ್ಲ ಸ ತೊಂದರೆ ಆದ್ರೂ ಕೂಡ ಇಷ್ಟು ಖರ್ಚು ಮಾಡಿದ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚಾಗಿರ್ತಕ್ಕಂಥ ಎಕರೆಗೆ ನಾವು ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ನಾವು ನಿಗದಿಪಡಿಸಲೇಬೇಕಂತ ಹೇಳ್ತೀವಿ. ಒಂದು ವೇಳೆ ಈ ಒಂದು ನಮ್ಮ ಮನವಿಗೆ ತಾವೇನೋ ಎಚ್ಚೆತ್ತುಕೊಂಡು ಕ್ಷೇತ್ರ ವೀಕ್ಷಣೆ ಮಾಡಿ ರೈತರ ಒಂದು ಈ ನಷ್ಟ ಅನುಭವಿಸ್ತಕ್ಕಂಥ ತಾವು ಬ ಪರಿಹಾರನ ಒದಗಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ತಾಲೂಕಿನಾದ್ಯಂತ ಉಗ್ರವಾದ ಹೋರಾಟಗಳನ್ನು ಮಾಡ್ತೇವೆ ಅಂತ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಾಸುದೇವ್ ಮೇಟಿಬಣದಿಂದ ನಾನು ಒತ್ತಾಯಿಸಿ ಆಗ್ರಹಿಸುತ್ತೇನೆ.
ತಮ್ಮ ಹೆಸರು?
ನನ್ನ ಹೆಸರು ಮೌನೇಶ್ ಬಂಕಲಗ, ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರು ವಾಸುದೇವ್ ಮೇಟಿಬಣ.